ಬಟ್ಟೆಯಿಲ್ಲದೆ ಸ್ನಾನ ಮಾಡುವ ಪ್ರತಿಯೊಬ್ಬ ಮಹಿಳೆಯೂ ಈ ವಿಡಿಯೋ ನೋಡಲೇಬೇಕು. ಸ್ತ್ರೀಯರು ಬೆತ್ತಲೆಯಾಗಿ ಸ್ನಾನ ಮಾಡುವುದರ ಬಗ್ಗೆ ಪರಮೇಶ್ವರನು ಪಾರ್ವತಿ ದೇವಿಗೆ ಹೇಳಿದ ಒಂದು ಅದ್ಭುತ ಕಥೆಯಿದೆ. ಒಮ್ಮೆ ಪಾರ್ವತಿ ದೇವಿಯು ಹರಿದ್ವಾರಕ್ಕೆ ಸಂಚಾರಕ್ಕೆ ಹೋದಳು. ಅಲ್ಲಿ ಗಂಗಾ ನದಿಯಲ್ಲಿ ಅನೇಕ ಮನುಷ್ಯರು ಸ್ನಾನ ಮಾಡುತ್ತಿದ್ದರು. ಹರ ಹರ ಗಂಗೆ ಹರ ಹರ ಗಂಗೆ ಎಂದು ಹೇಳುತ್ತಾ ಸ್ನಾನ ಮಾಡುತ್ತಿದ್ದರು. ಇದನ್ನು ನೋಡಿದ ಪಾರ್ವತಿಗೆ ಒಂದು ಅನುಮಾನ ಬಂದಿತು. ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪಗಳು ನಾಶವಾಗುತ್ತವೆ ಎನ್ನುತ್ತಾರೆ. ಆದರೆ ಇಲ್ಲಿ ಸ್ನಾನ ಮಾಡುವ ಎಲ್ಲರೂ ಪಾಪಿಗಳಂತೆ ಕಾಣುತ್ತಿದ್ದಾರೆ. ನಾನು ಕೂಡ ಪಾಪಿಯೇ, ಗಂಗೆಯಲ್ಲಿ ಅಂತಹ ಶಕ್ತಿಯಲ್ಲಿದೆ. ಈ ಮನುಷ್ಯರ ಪಾಪಗಳನ್ನು ನಾಶಮಾಡುವ ಶಕ್ತಿ ಗಂಗೆಗಿದೆಯೇ ಎಂದು ಆಶ್ಚರ್ಯಪಟ್ಟಳು. ಪಾರ್ವತಿಯ ಸಂದೇಹವನ್ನು ನಿವಾರಿಸಲು ಪರಮೇಶ್ವರನು ಒಂದು ಲೀಲೆಯನ್ನು ಮಾಡಿದನು. ಪರಮೇಶ್ವರನು ಒಬ್ಬ ವೃದ್ಧನ ರೂಪವನ್ನು ತಾಳಿದರೆ ಪಾರ್ವತಿಯು ವೃದ್ಧೆಯ ರೂಪವನ್ನು ತಾಳಿದಳು. ಇಬ್ಬರೂ ಗಂಗಾ ನದಿಯ ದಡದಲ್ಲಿ ನಡೆದುಕೊಂಡು ಹೋಗುತ್ತಾ ಪರಮೇಶ್ವರನು ಉದ್ದೇಶಪೂರ್ವಕವಾಗಿ ಒಂದು ಹಳ್ಳಕ್ಕೆ ಬಿದ್ದನು. ತಕ್ಷಣ ವೃದ್ಧೆಯ ರೂಪದಲ್ಲಿದ್ದ ಪಾರ್ವತಿಯು, ಅಯ್ಯೋ, ನನ್ನ ಪತಿ ಹಳ್ಳಕ್ಕೆ ಬಿದ್ದರು, ಯಾರಾದರೂ ಸಹಾಯ ಮಾಡಿ, ಯಾವ ಪುಣ್ಯಾತ್ಮರು ಯಾವುದೇ ಪಾಪ ಮಾಡಿಲ್ಲವೋ ಅವರು ಬಂದು ನನ್ನ ಪತಿಯನ್ನು ಮೇಲೆತ್ತಿ, ಧರ್ಮವಿದ್ದರೆ ನನ್ನ ಪತಿ ಬದುಕುತ್ತಾರೆ ಎಂದು ಜೋರಾಗಿ ಅಳಲು ಪ್ರಾರಂಭಿಸಿದಳು. ಅವಳ ಮಾತುಗಳನ್ನು ಕೇಳಿ ಗಂಗಾ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದವರೆಲ್ಲರೂ ಹಿಂಜರಿದರು. ನಾನು ಪಾಪ ಮಾಡಿದ್ದೇನೆ, ನಾನು ಇವರನ್ನು ಮುಟ್ಟಿದರೆ ಭಸ್ಮವಾಗುತ್ತೇನೆ ಎಂದುಕೊಂಡು ಯಾರೂ ಮುಂದೆ ಬರಲಿಲ್ಲ. ಪಾರ್ವತಿಗೆ ಬಹಳ ದುಃಖವಾಯಿತು. ಆಗ ಪರಮೇಶ್ವರನ ಲೀಲೆಯಂತೆ ಒಬ್ಬ ಯುವಕನು ಅಲ್ಲಿಗೆ ಬಂದನು. ಅವನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಹೊರಬರುತ್ತಿದ್ದ. ವೃದ್ಧೆಯ ಅಳಲನ್ನು ಕೇಳಿ, ಅಮ್ಮ ಯಾಕೆ ಅಳುತ್ತಿರುವೆ ಎಂದು ಕೇಳಿದನು. ನನ್ನ ಪತಿ ಹಳ್ಳಕ್ಕೆ ಬಿದ್ದಿದ್ದಾರೆ, ಪಾಪ ಮಾಡದ ಯಾರಾದರೂ ಅವರನ್ನು ಮೇಲೆತ್ತಬೇಕು ಎಂದು ಪಾರ್ವತಿ ಹೇಳಿದಳು. ಆ ಯುವಕನು, ನಾನು ಪಾಪ ಮಾಡಿದ್ದೇನೋ ಪುಣ್ಯ ಮಾಡಿದ್ದೇನೋ ನನಗದು, ಆದರೆ ಗಂಗೆಯಲ್ಲಿ ಸ್ನಾನ ಮಾಡಿದ್ದೇನೆ, ಆ ನಂಬಿಕೆಯಿಂದ ಇವರನ್ನು ಮೇಲೆತ್ತುತ್ತೇನೆ ಎಂದು ಹೇಳಿ ಹಳ್ಳಕ್ಕೆ ಬಿದ್ದ ವೃದ್ಧನನ್ನು ಪರಮೇಶ್ವರನನ್ನು ಮೇಲೆತ್ತಿದನು. ತಕ್ಷಣವೇ ಪರಮೇಶ್ವರ ಮತ್ತು ಪಾರ್ವತಿ ತಮ್ಮ ನಿಜ ರೂಪವನ್ನು ತಾಳಿ ಆ ಯುವಕನಿಗೆ ದರ್ಶನ ನೀಡಿದರು. ಪರಮೇಶ್ವರನು ಪಾರ್ವತಿಗೆ ಹೇಳಿದನು, ಪಾರ್ವತಿ ನೋಡಿದೆಯಾ, ಗಂಗೆಯಲ್ಲಿ ಸ್ನಾನ ಮಾಡುವುದು ಮುಖ್ಯವಲ್ಲ, ಭಕ್ತಿ ಮತ್ತು ನಂಬಿಕೆಯಿಂದ ಸ್ನಾನ ಮಾಡಬೇಕು. ಯಾರು ನಂಬಿಕೆಯಿಂದ ಸ್ನಾನ ಮಾಡುತ್ತಾರೋ ಅವರ ಪಾಪಗಳು ನಾಶವಾಗುತ್ತವೆ. ನಂಬಿಕೆಯಿಲ್ಲದೆ ಸ್ನಾನ ಮಾಡಿದರೆ ಅದರಿಂದ ಯಾವುದೇ ಪುಣ್ಯಫಲ ಸಿಗುವುದಿಲ್ಲ. ಭಕ್ತಿ ಮತ್ತು ಶ್ರದ್ಧೆಯಿಂದ ಮಾಡುವ ಗಂಗಾ ಸ್ನಾನದಿಂದ ಮಾತ್ರ ಪುಣ್ಯ ಲಭಿಸುತ್ತದೆ. ಈ ಕಥೆಯ ನಂತರ ಪರಮೇಶ್ವರನು ಪಾರ್ವತಿಗೆ ಸ್ನಾನದ ನಿಯಮಗಳ ಬಗ್ಗೆ ವಿವರಿಸಿದನು. ಸ್ನಾನದ ನಿಯಮಗಳನ್ನು ಪಾಲಿಸುವವರ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಸ್ಥಿರವಾಗಿ ನೆಲೆಸುತ್ತಾಳೆ ಮತ್ತು ಅವರ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ. ಅವರ ಕಷ್ಟಗಳು ದೂರವಾಗಿ ಕುಟುಂಬವು ಸಂತೋಷದಿಂದಿರುತ್ತದೆ. ಸ್ನಾನದ ನಿಯಮಗಳು. ಪರಮೇಶ್ವರನು ಸ್ನಾನದ ಬಗ್ಗೆ ಹೇಳಿದ ಪ್ರಮುಖ ವಿಷಯಗಳನ್ನು ಪಾರ್ವತಿ ದೇವಿಯು ಶ್ರದ್ಧೆಯಿಂದ ಕೇಳಿದಳು. ವಿಶೇಷವಾಗಿ ಸ್ತ್ರೀಯರು ಬೆತ್ತಲೆಯಾಗಿ ಸ್ನಾನ ಮಾಡುವುದರ ಬಗ್ಗೆ ಪರಮೇಶ್ವರನು ಹೇಳಿದ ಮಾತುಗಳು ಬಹಳ ಮುಖ್ಯವಾದವು. ಸ್ನಾನದ ಪ್ರಯೋಜನಗಳು. ಪ್ರತಿದಿನ ಸ್ನಾನ ಮಾಡುವುದರಿಂದ ದೇಹವು ಆರೋಗ್ಯವಾಗಿರುತ್ತದೆ, ಮನಸ್ಸು ಪ್ರಶಾಂತವಾಗಿರುತ್ತದೆ, ಮುಖದಲ್ಲಿ ಕಾಂತಿ ಹೆಚ್ಚುತ್ತದೆ ಮತ್ತು ಶಾರೀರಿಕ ಆಕರ್ಷಣೆ ವೃದ್ಧಿಸುತ್ತದೆ. ಬೆಳಗಿನ ಜಾವದ ಸ್ನಾನ. ಉದಯ ಸ್ನಾನ ಶಾಸ್ತ್ರಗಳ ಪ್ರಕಾರ ಬೆಳಗಿನ ಜಾವದ ಸ್ನಾನವು ಅತ್ಯಂತ ಶ್ರೇಷ್ಠ. ಉದಯ ಸ್ನಾನದಿಂದ ಸದ್ಗುಣರೂಪ ತೇಜಸ್ಸು, ಸ್ವಚ್ಛತೆ, ಆಯುಷ್ಯ, ಆರೋಗ್ಯ, ನಿರ್ಮಲ ಮನಸ್ಸು, ಶಕ್ತಿ ಮತ್ತು ಲಕ್ಷ್ಮೀ ಕೃಪೆ ಲಭಿಸುತ್ತದೆ. ಉದಯ ಸ್ನಾನ ಮಾಡುವವರ ಬಳಿ ಸಕಾರಾತ್ಮಕ ಶಕ್ತಿ ತುಂಬಿರುತ್ತದೆ ಮತ್ತು ಅವರ ದೇಹದಲ್ಲಿರುವ ನಕಾರಾತ್ಮಕ ಶಕ್ತಿಯು ನಾಶವಾಗುತ್ತದೆ. ಬೆತ್ತಲೆ ಸ್ನಾನ, ನಗ್ನ ಸ್ನಾನ ನಿಷಿದ್ಧ. ಸ್ನಾನ ಮಾಡುವಾಗ ಎಂದಿಗೂ ಸಂಪೂರ್ಣ ನಗ್ನರಾಗಿ ಸ್ನಾನ ಮಾಡಬಾರದು. ಪುರಾಣಗಳ ಪ್ರಕಾರ ನಗ್ನ ಸ್ನಾನವು ಮಹಾಪಾಪವಾಗಿದೆ. ಕೃಷ್ಣನ ಕಥೆ. ಒಮ್ಮೆ ಗೋಪಿಕೆಯರು ಸರೋವರದಲ್ಲಿ ನಗ್ನರಾಗಿ ಸ್ನಾನ ಮಾಡುತ್ತಿದ್ದರು. ಆಗ ಶ್ರೀಕೃಷ್ಣನು ಅವರ ಬಟ್ಟೆಗಳನ್ನು ಕೊಂಡು ಅವರಿಗೆ ಪಾಠ ಕಲಿಸಿದನು. ನಗ್ನವಾಗಿ ಸ್ನಾನ ಮಾಡುವುದರಿಂದ ಜಲದೇವತೆಯಾದ ವರುಣ ದೇವನಿಗೆ ಅವಮಾನ ಮಾಡಿದಂತೆ ಆಗುತ್ತದೆ ಎಂದು ತಿಳಿಸಿದನು. ವರುಣ ದೇವನಿಗೆ ಅವಮಾನ. ಬೆತ್ತಲೆಯಾಗಿ ಸ್ನಾನ ಮಾಡುವುದರಿಂದ ವರುಣ ದೇವನಿಗೆ ಅಗೌರವ ತೋರಿದಂತೆ ಆಗುತ್ತದೆ. ಇದರಿಂದ ಪಾಪ ಉಂಟಾಗುತ್ತದೆ. ಇದು ಶಾರೀರಿಕ ಮತ್ತು ಆರ್ಥಿಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ನಕಾರಾತ್ಮಕ ಶಕ್ತಿ. ನಗ್ನ ಸ್ನಾನವು ದೇಹದಲ್ಲಿರುವ ಸಕಾರಾತ್ಮಕ ಶಕ್ತಿಯನ್ನು ಹೊರಹಾಕಿ ನಕಾರಾತ್ಮಕ ಶಕ್ತಿಯನ್ನು ದೇಹದೊಳಗೆ ಪ್ರವೇಶಿಸಲು ಅನುವು ಮಾಡಿಕೊಡುತ್ತದೆ. ಪಿತೃದೋಷ. ಗರುಡ ಪುರಾಣದ ಪ್ರಕಾರ ನಾವು ಸ್ನಾನ ಮಾಡುವಾಗ ನಮ್ಮ ಪಿತೃದೇವತೆಗಳು ನಮ್ಮ ಸುತ್ತಲೂ ಇರುತ್ತಾರೆ. ನಾವು ಬಟ್ಟೆ ಹಿಂಡಿದಾಗ ಅದರಿಂದ ಬೀಳುವ ನೀರಿನಿಂದ ಅವರು ತೃಪ್ತರಾಗುತ್ತಾರೆ. ಆದರೆ ನಗ್ನ ಸ್ನಾನ ಮಾಡುವುದರಿಂದ ಪಿತೃದೇವತೆಗಳಿಗೆ ಕೋಪ ಬರುತ್ತದೆ ಮತ್ತು ಇದು ಪಿತೃದೋಷಕ್ಕೆ ಕಾರಣವಾಗುತ್ತದೆ. ಲಕ್ಷ್ಮೀ ದೇವಿಯ ಅಸಮಾಧಾನ. ನಗ್ನ ಸ್ನಾನ ಮಾಡುವವರ ಮೇಲೆ ಲಕ್ಷ್ಮೀ ದೇವಿಯು ಕೋಪಗೊಳ್ಳುತ್ತಾಳೆ. ಇದರಿಂದ ಮನೆಯಲ್ಲಿನ ಸಂಪತ್ತು ನಾಶವಾಗಿ ಆರ್ಥಿಕ ಸಂಕಷ್ಟಗಳು ಎದುರಾಗುತ್ತವೆ. ಈ ಕಾರಣಗಳಿಂದಾಗಿ ಎಂದಿಗೂ ಬೆತ್ತಲೆಯಾಗಿ ಸ್ನಾನ ಮಾಡಬಾರದು. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.